Hi all, welcome back to my channel. ನಾನು ಮಿನುತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೋಸ್ಕರ ನಾನಿಲ್ಲಿ ದೋಸೆನ ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ಕೋತಾ ಇದ್ದೆ. ನಿನ್ನೆ ನೈಟೇ ದೋಸೆ ಹಿಟ್ಟೆಲ್ಲನೂ ನೀಟಾಗಿ ರುಬ್ಬಿ ಎತ್ತಿಟ್ಟಿದ್ದೆ. ಇದು ಈಗ ಸಮ್ಮರ್ ಆಗಿರೋದ್ರಿಂದ ಅದು ಎಲ್ಲಿ ಹಿಟ್ಟು ಉಕ್ಕಿ ಬರುತ್ತೋ ಅಂದ್ಬಿಟ್ಟು ಕೆಳಗಡೆ ಒಂದು ಪ್ಲೇಟ್ ಕೂಡ ಇಟ್ಬಿಡ್ತೀನಿ. ಅದು ಹೆಂಗಾಗುತ್ತೆ ಅಂತ ಅಂದ್ಬಿಟ್ರೆ, ನಾವು ಯಾವಾಗ ಪ್ಲೇಟ್ ಇಟ್ಟಿರ್ತೀವೋ ಅದು ಆವಾಗ ಉಕ್ಕಿ ಬರಲ್ಲ. ನಾವು ಯಾವತ್ತೋ ಏನೂ ಆಗಲ್ಲ ಬಿಡು, ಇವತ್ತೇನು ಉಕ್ಕಲ್ಲ ಬಿಡು ಅಂತ ಅಂದ್ಬಿಟ್ಟು ಯಾವತ್ತು ಪ್ಲೇಟ್ ಇಡ್ದಲ್ಲೇ ಇಟ್ಟಿರ್ತೀವೋ ಅವತ್ತೆಲ್ಲ ಉಕ್ಬಿಡುತ್ತೆ. ಮತ್ತು ಬೆಳಗ್ಗೆ ಇನ್ನೂ ಒಂದು ಕೆಲಸ ಆಗಿಬಿಡುತ್ತೆ ಜೊತೆಗೆ. ಅದಕ್ಕೋಸ್ಕರ ನಾನು ಒಂದು ಸಲ ನನಗೆ ಹಿಂಗೆ ಆದಾಗಿಂದ ನಾನು ಯಾವಾಗಲೂ ಕೂಡ ಅದು ಉಕ್ಕಲಿ ಉಗ್ದಲೇ ಇರಲಿ ಪ್ಲೇಟ್ನ ಇಟ್ಟಿರ್ತೀನಿ. ನೆಕ್ಸ್ಟು ಅದಕ್ಕೆ ನಾನು ಇವಾಗ ಬೆಳಗ್ಗೆ ಎದ್ದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಡ್ತೀನಿ. ದೋಸೆ ಸರಿ ಸ್ವಲ್ಪ ತೆಳ್ಳಗಿದ್ರೇ ದೋಸೆ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಲ್ವಾ, ಅದರಿಂದ ಉಪ್ಪು ಮತ್ತು ನೀರನ್ನ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಸೈಡಿಗೆ ಎತ್ತಿಟ್ಬಿಟ್ಟೆ. ಸೈಡಿಗೆ ಎತ್ತಿಟ್ಟು ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ನಾನಿಲ್ಲಿ ಹೆಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಆಲೂಗಡ್ಡೆನೂ ಕೂಡ ಆಲ್ರೆಡಿ ಬೇಯೋಕೆ ಇಟ್ಟಿದ್ದೀನಿ. ಟೈಮ್ ಆಗುತ್ತೆ ಅಂದ್ಬಿಟ್ಟು ಆಲೂಗಡ್ಡೆನ ಫಸ್ಟು ಬೇಯಿಸ್ಕೊಂಬಿಟ್ರೆ ಆರಾಮಾಗಿ ಒಗ್ಗರಣೆನ ಮಾಡ್ಕೋಬೋದು ಅಂದ್ಬಿಟ್ಟು ಆಲೂಗಡ್ಡೆನ ಇಲ್ಲಿ ನಾನು ಎತ್ತಿಟ್ಕೊಂಡು ಎಲ್ಲನೂ ಕೂಡ ನಾನಿಲ್ಲಿ ಹೆಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆ ಕಾದಾದ ನಂತರ ನಾನಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊತೀನಿ. ಎರಡು ಕೂಡ ಒಂಚೂರು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಚಿಕ್ಕದಾಗಿ ಕಟ್ ಮಾಡಿ ಸಿಪ್ಪೆ ಸುಲಿದಿರೋ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ನಾನಿಲ್ಲಿ ಇದಕ್ಕೆ ಒಂದೆರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಈರುಳ್ಳಿ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ಫ್ರೈ ಆದಮೇಲೆ ಇದು ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಗ ಬೇಯ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆವಾಗ ಈರುಳ್ಳಿ ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಈರುಳ್ಳಿ ಎಲ್ಲ ಬೆಂದಿದೆ. ಬೆಂದ ಮೇಲೆ ನಾನು ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಬೇಯೋಕ್ಕೂ ಕೂಡ ಹಾಕಿರ್ತೀವಿ, ಆದರೂ ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಮ್ಯಾಶ್ ಮಾಡಿಟ್ಕೊಂಡಿರೋ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಒಂದ್ಸಲ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೂ ಉಪ್ಪು ಬೇಕು ಅನ್ಸಿದ್ರೆ ಉಪ್ಪನ್ನ ಹಾಕ್ಕೊತೀನಿ. ನನಗೆ ಉಪ್ಪು ಸ್ವಲ್ಪ ಬೇಕು ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ನಾನಿವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಆಗೋ ಅಷ್ಟರಲ್ಲಿ ನಾನು ಹಂಚನ್ನು ಕೂಡ ಕಾಯಕ್ಕಿಟ್ಟಿದ್ದೆ. ಇವಾಗ ಹಂಚು ಕೂಡ ಕಾದಿದೆ. ಎಲ್ಲ ಮಾಡ್ಕೊಂಡ್ಮೇಲೆ ಹಂಚಿಗೆ ನಾನು ಇವಾಗ ಫಸ್ಟ್ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ತೊಗೊಂಡು ಅದನ್ನು ಒಂದು ಫೋರ್ಕ್ ಸ್ಪೂನಲ್ಲಿ ಈ ಥರ ಹಾಕ್ಕೊಂಡು ನೀಟಾಗಿ ತವ ಮೇಲೆ ಹಚ್ಕೊತೀನಿ ಎಣ್ಣೆ ಎಲ್ಲನೂ. ಈ ಥರ ಮಾಡ್ಕೊಳ್ಳೋದ್ರಿಂದ ದೋಸೆ ಅಂಟ್ಕೊಳ್ಳೋದಾಗಲಿ ತವಕ್ಕೆ ಕಿತ್ಕೊಂಡು ಬರೋದಾಗಲಿ ಆಗಲ್ಲ. ಆದ್ದರಿಂದ ಅಷ್ಟನ್ನು ಕೂಡ ಹಾಕ್ಕೊಂಬಿಟ್ಟು ನೀಟಾಗಿ ದೋಸೆನ ಹಾಕ್ಕೋತೀನಿ. ನಾನು ಫಸ್ಟು ದೋಸೆ ಯಾವಾಗಲೂ ಹಾಕಿದ್ರೆ ನಂದು ಫಸ್ಟು ದೋಸೆ ಚೆನ್ನಾಗಿ ಬರೋದೇ ಇಲ್ಲ, ಅದೇನಂತ ಗೊತ್ತಿಲ್ಲ. ಬಟ್ ಯಾವಾಗ ಹಾಕಿದ್ರೂ ಕೂಡ ದೋಸೆ ಅದು ಚೆನ್ನಾಗಿ ರೋಸ್ಟಾಗಿ ಬೆಂದೇ ಇರಲ್ಲ, ಆ ಥರ ಆಗೋಗ್ಬಿಡುತ್ತೆ. ತೋರಿಸ್ತೀನಿ ನೋಡ್ಬೋದು, ಈ ಥರ ಬಂದಿರುತ್ತೆ, ವೈಟ್ ವೈಟಿಗೆ ಇರುತ್ತೆ, ಚೆನ್ನಾಗಿ ಅದು ರೋಸ್ಟಾಗಿ ಬೆಂದೇ ಇರಲ್ಲ. ಎರಡನೇ ದೋಸೆ ಚೆನ್ನಾಗೇ ಬರುತ್ತೆ. ಅದಕ್ಕೆ ನಾನು ಫಸ್ಟ್ನೇ ದೋಸೆ ಯಾವಾಗಲೂ ಹಿಂಗೆ ಆಗುತ್ತೆ ನನಗೆ. ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಫಸ್ಟ್ನೇ ದೋಸೆ ಒಂದು ದೇವ್ರಿಗೆ ಅಂದ್ಕೊಂಬಿಟ್ಟು ಎತ್ತಿಟ್ಬಿಡ್ತೀನಿ, ಯಾಕಂದರೆ ಅದು ಹಂಗೆ ಆಗ್ಬಿಡುತ್ತಲ್ಲ, ತಿನ್ನೋಕ್ಕೂ ಒಂಥರ ಮನ್ಸು ಬರಲ್ಲ ಆ ಥರ ಆದರೆ. ಅದನ್ನು ಫಸ್ಟ್ನೇ ದೋಸೆನೇ ಎತ್ತಿಟ್ಬಿಟ್ಟು ಎರಡನೇ ದೋಸೆನ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಮಾತ್ರ ಚೆನ್ನಾಗಿ ರೋಸ್ಟಾಗಿ ಬರುತ್ತೆ. ನಾನು ಯಾವಾಗ ಮಾಡಿದ್ರೂ ಕೂಡ ಫಸ್ಟು ದೋಸೆ ಚೆನ್ನಾಗಿ ಬರೋದೇ ಇಲ್ಲ, ಎರಡನೇ ದೋಸೆ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನೋಡ್ಬೋದು. ಇವಾಗ ಅದನ್ನು ಕೂಡ ಹಂಚ್ ಮೇಲೆ ಹಾಕ್ಕೊಂಡು ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಬೇಯಿಸ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ಥರ ಫಸ್ಟ್ನೇ ದೋಸೆ ಬರೋದೇ ಇಲ್ಲ ನನಗೆ. ಇವಾಗ ಈ ದೋಸೆನೂ ಕೂಡ ಎಲ್ಲನೂ ಕೂಡ ಹಾಕ್ಕೊಂಡು ನನ್ನ ಹಸ್ಬೆಂಡು ಕೂಡ ಡ್ಯೂಟಿಗೆ ರೆಡಿ ಆಗ್ತಾಯಿದ್ರು, ಅವ್ರಿಗೂ ಕೂಡ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ ಅಲ್ವಾ. ದೋಸೆ ಎಲ್ಲ ಕೂಡ ರೆಡಿ ಆಗೋಯ್ತು. ಈಗ ಅವ್ರಿಗೆ ಹಾಕ್ಕೊಟ್ಟಿದ್ದೀನಿ. ಅವರು ಕೂಡ ಟಿಫನ್ನ ಮುಗಿಸ್ಕೊಂಡು ಅವರು ಕೂಡ ಡ್ಯೂಟಿಗೆ ಹೊರಟರು. ಅವ್ರು ಡ್ಯೂಟಿಗೆ ಹೊರಟ ಮೇಲೆ ನಾನು ಕೂಡ ನನ್ನ ಮಗಳಿಗೂ ಟಿಫನ್ ದೋಸೆನೇ ಅಲ್ವಾ, ಅವಳಿಗೆಲ್ಲ ತಿನ್ನಿಸ್ತಾ ಇರೋದ್ರಿಂದ ಅವಳಿಗೆ ದೋಸೆನೇ ಮಾಡಿಕೊಡ್ತಾಯಿದ್ದೀನಿ. ಪುಟ್ಟ ಪುಟ್ಟದಾಗಿ ಒಂದು ಚಿಕ್ಕ ದೋಸೆನ ಮಾಡಿಕೊಟ್ರೆ ಅವಳು ಆರಾಮಾಗಿ ಕುತ್ಕೊಂಡು ಅವಳಾಗ ಅವಳೇ ತಿಂತಾಳೆ ಕೈಯಲ್ಲಿ ಹಿಡ್ಕೊಂಡು ಅಂದ್ಬಿಟ್ಟು ಪುಟ್ಟ ಪುಟ್ಟದಾಗಿ ದೋಸೆನ ಮಾಡಿಕೊಡ್ತಾಯಿದ್ದೆ. ಅವಳಿಗೂ ಕೂಡ ಇಲ್ಲೆಲ್ಲ ಪುಟ್ಟದಾಗಿ ದೋಸೆನ ಮಾಡ್ಕೊತಾ ಇದ್ದೀನಿ. ಬಟ್ ಅವಳಿಗೆ ಎಣ್ಣೆ ಹಾಕಿಲ್ಲ, ತುಪ್ಪನ ಹಾಕಿ ದೋಸೆನ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಪುಟ್ಟ ಪುಟ್ಟದಾಗಿ ದೋಸೆ ಮಾಡಿಕೊಟ್ರೆ ಅವಳು ಆರಾಮಾಗಿ ಕುತ್ಕೊಂಡು ಒಂದೊಂದೇ ತಿನ್ಕೊಂಡು ಕುತ್ಕೋತಾಳೆ. ಅವಳಿಗೆಲ್ಲನೂ ಕೂಡ ಮಾಡಿಕೊಟ್ಟು ನನಗೂ ಕೂಡ ನಾನಿಲ್ಲಿ ದೋಸೆನ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದರಿಂದ ಎರಡು ದೋಸೆನ ನನಗೂ ಕೂಡ ಮಾಡಿಕೊಂಡು ಇಬ್ಬರು ಕೂಡ ಟಿಫನ್ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ನನ್ನ ಮಗಳಿಗೆ ಮಾಡಿಟ್ಟು ನನಗೂ ಒಂದೆರಡು ದೋಸೆ ಹಾಕ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಅವಳಿಗೂ ತಿನ್ನಿಸ್ಕೊಂಡು ನಾನು ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ದೋಸೆನ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪಾಪನೂ ಕೂಡ ಕೆಳಗಡೆ ಆಟ ಆಡ್ತಿದ್ಲು. ಎತ್ಕೊ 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 ಅಂದ್ಲು ಅಂದ್ಬಿಟ್ಟು ಮೇಲೆ ಎತ್ಕೊಂಡು ಇಲ್ಲಿ ಶೆಲ್ಫ್ ಮೇಲೆ ಕೂರಿಸ್ಕೊಂಡು ನಾನು ಇನ್ನೂ ದೋಸೆ ಹಾಕ್ಕೋತಾ ಇದ್ದೆ. ಅವಳು ಕೂಡ ಇಲ್ಲಿ ಕರೆದು ಕರೆದು ಅವಳಿಗೆ ಅಂತ ಮಾಡಿಟ್ಟಿದ್ದ ದೋಸೆಯಲ್ಲಿ ಮುಟ್ಬಿಟ್ಟು ಉಫ್ ಉಫ್ ಅಂತ ಇಲ್ಲ ಅಂದರೆ ದೋಸೆ ಸುಡ್ತಿತ್ತಲ್ವ, ಅದನ್ನು ಮುಟ್ಬಿಡೋದು, ಆಮೇಲೆ ಉಫ್ ಉಫ್ ಅನ್ನೋದು ಆ ಥರ ಮಾಡ್ತಾಯಿದ್ಲು, ಸುಡುತ್ತೆ ಅಂತ ಅಂದ್ಬಿಟ್ಟು. ಅವಾಗಿಂದ ಕರೆದು ಕರೆದು ನನ್ನ ತೋರಿಸ್ಕೊಂಡು ಆಟ ಆಡ್ಕೊಂಡು ಕೂತಿದ್ಲು. ಈ ಥರ ಆಟ ಆಡ್ಕೊಂಡು ಇದ್ಬಿಟ್ರೆ ಒಂಥರ ಚೆನ್ನಾಗಿರುತ್ತೆ. ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂದರೆ ಏನು ಕೆಲಸನೂ ಮಾಡೋಕ್ಕೆ ಮನಸ್ಸೇ ಬರೋಲ್ಲ, ಅವಳು ಕೆಲಸ ಮಾಡೋಕ್ಕೂ ಬಿಡಲ್ಲ, ಅಷ್ಟು ಆಟ ಆಡಿಸ್ತಾಳೆ, ಅಷ್ಟು ಇದು ಮಾಡ್ತಾಳೆ. ಏನಾದರೂ ಒಂದು ಕೆಲಸ ಮಾಡ್ತೀನಿ ಅಂದರೆ ಅವಳು ಮಲ್ಕೊಂಡಾಗ್ಲೇ ಎಲ್ಲ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ಅವಳು ಎದ್ದಿದ್ದಾಗ ಬರೀ ಅವಳ ಜೊತೆ ಆಟ ಆಡ್ಕೊಂಡು ಊಟ ಮಾಡಿಕೊಂಡು ಊಟ ತಿನ್ನಿಸ್ಕೊಂಡು ಇರೋದೇ ಆಗಿಬಿಡುತ್ತೆ. ಇದೇ ಥರ ದೋಸೆ ಎಲ್ಲನೂ ಕೂಡ ಮಾಡಿಕೊಂಡು ಅವಳ ಜೊತೆ ಆಟ ಆಡ್ಕೊಂಡು ಇಬ್ಬರು ಕೂಡ ದೋಸೆನ ಮಾಡ್ಕೊಂಡಿದ್ವು. ಇಬ್ಬರು ಕೂಡ ಇವಾಗ ದೋಸೆ ಮಾಡಿಕೊಂಡು ಅವಳನ್ನು ಕೂಡ ಆಚೆ ಕರ್ಕೊಂಡು ಬಂದು ಇಬ್ಬರು ಕೂಡ ಊಟ ಮುಗಿಸ್ಕೊಂಬಿಡೋಣ ಅಂದರೆ ಅವಳು ಬೇಡ ಬೇಡ ಅಂತ ಅಂತೇಳಿ, ಊಟ ಮಾಡಲ್ಲೇನಪ್ಪ ನೀನು ಅಂತಂದರೆ ಕತ್ತಲ್ಲಾಡಿಸ್ತಾ ಇದ್ಲು. ಆಮೇಲೆ ಅವಳನ್ನು ಕೂಡ ಆಚೆ ಕರ್ಕೊಂಬಂದು ನೀರಿನ ಬಾಟ್ಲು ಎಲ್ಲ ಒಟ್ಟಿಗೆ ಇಟ್ಕೊಂಬಿಟ್ಟು ಅವಳಿಗೂ ತಿನ್ನಿಸ್ಕೊಂಡು ನಾನು ಕೂಡ ಇಲ್ಲಿ ಊಟನ ಮಾಡ್ಕೊತಾ ಇದ್ದೀನಿ. ಅವಳ ಜೊತೆ ಆಟ ಆಡ್ಕೊಂಡು ಅವಳಿಗೆ ಊಟ ಮಾಡಿಸೋ ಅಷ್ಟೊತ್ತಿಗೆ 1 ಅವರ್ ಆಗೋಗ್ಬಿಡುತ್ತೆ. ಯಾಕಂದರೆ ಅವ್ರು ಆಟ ಆಡ್ಕೊಂಡು ಮಕ್ಕಳೇ ಅಲ್ವಾ, ಹಿಂಗೆ ಆಟ ಆಡ್ಕೊಂಡು ಹಂಗೆ ಆಟ ಆಡ್ಕೊಂಡು ಎಲ್ಲ ತಿನ್ನೋ ಅಷ್ಟೊತ್ತಿಗೆ ಊಟ ಮಾಡೋದು ಲೇಟ್ ಆಗಿಬಿಡುತ್ತೆ. ಸೊ ಅದರಿಂದ ನಾನು ಕೂಡ ಒಟ್ಟಿಗೆ ದೋಸೆನೇ ಅಲ್ವಾ, ಬೇರೆ ಊಟ ಅಂದರೆ ಸರಿ ಪರಿ ಮಾಡಿದಾಗ ಅವಳಿಗೆ ತಿನ್ನಿಸಿ ಆಮೇಲೆ ನಾನು ತಿಂತಿದ್ದೆ. ಈಗ ದೋಸೆ ಅಲ್ವಾ ಅಂದ್ಬಿಟ್ಟು ನಾನು ಕೂಡ ಹಾಕ್ಕೊಂಡು ಅವಳಿಗೂ ಕೂಡ ಈ ಥರ ಆಟ ಆಡಿಸ್ಕೊಂಡು ಅವಳಿಗೂ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಚೆನ್ನಾಗಿ ತಿನ್ನಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮಧ್ಯಾಹ್ನ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಬಟ್ಟೆ ಮಡ್ಚೋದು ಆ್ಯಂಡ್ ಮತ್ತು ಪಾತ್ರೆ ಎಲ್ಲ ತೊಳೆಯೋದು ಎಲ್ಲ ಕೆಲಸನೂ ನೀಟಾಗಿ ಮುಗಿಸ್ಕೊಂಡು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಇವತ್ತು ಸ್ವಲ್ಪ ಸ್ನ್ಯಾಕ್ಸ್ಗೋಸ್ಕರ ಹೀರೆಕಾಯಿ ಮತ್ತು ಆಲೂಗಡ್ಡೆ ಬೋಂಡನ ಮಾಡಿಕೊಡು ಅಂತ ಕೇಳಿದ್ರು. ಸೊ ಹಂಗಾಗಿ ಹೀರೆಕಾಯಿ ಮತ್ತು ಆಲೂಗಡ್ಡೆ ಬೋಂಡನ ಸ್ನ್ಯಾಕ್ಸ್ಗೋಸ್ಕರ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಆಲೂಗಡ್ಡೆ ಹೀರೆಕಾಯಿ ಎಲ್ಲ ಬೋಂಡನೂ ಕೂಡ ಫಸ್ಟು ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿನ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಮಾಡ್ಕೊಂಡು ತಿಂದರೆ. ಈ ಥರ ಎಲ್ಲ ಕಡೆಯೂ ನೀಟಾಗಿ ಉಪ್ಪು ಖಾರ ಹಿಡೀಲಿ ಅಂದ್ಬಿಟ್ಟು ನೀಟಾಗಿ ಮೇಲೆಲ್ಲ ಉಪ್ಪು ಖಾರ ಉದುರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತು ಅದ್ರ ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕ್ಕೋತೀನಿ. ಈ ಥರ ಮಾಡಿಕೊಂಡು ಆ ಉಪ್ಪು ಖಾರ ಮತ್ತು ಈರುಳ್ಳಿ ಜೊತೆ ತಿಂತಾಯಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಜೊತೆಗೆ ಕಾಫಿ ಕುಡ್ಕೊಂಡು ತಿಂತಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊತೀನಿ. ನೆಕ್ಸ್ಟ್ ಬಜ್ಜಿ ಎಲ್ಲನೂ ಕೂಡ ತಿಂದ್ಕೊಂಡ್ಮೇಲೆ ನೈಟ್ ಡಿನ್ನರ್ಗೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದೆ. ಚಪಾತಿ ಮಾಡೋಣ, ಚಪಾತಿ ಜೊತೆ ಕ್ಯಾಪ್ಸಿಕಮ್ ಮೊಸರು ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಕ್ವಿಕ್ಕಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಯಾವ ರೀತಿ ಅಂತ ಅಂದರೆ, ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದ ನಂತರ ಸಾಸಿವೆ, ಕರಿಬೇವು, ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಈರುಳ್ಳಿ ಫ್ರೈ ಚೆನ್ನಾಗಿ ಫ್ರೈ ಆಗೋ ಗಂಟ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ನಾನಿಲ್ಲಿ 3 ಕ್ಯಾಪ್ಸಿಕಮ್ನ ತೊಗೊಂಡಿದ್ದೆ, ಅಷ್ಟನ್ನು ಕೂಡ ಹಾಕ್ಕೊಂಬಿಟ್ಟು ಕ್ಯಾಪ್ಸಿಕಮ್ನ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗಲೇ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಕ್ಯಾಪ್ಸಿಕಮ್ಮು ಕೂಡ ಬೇಗ ಬೆಂದ್ಕೊಳ್ಳುತ್ತೆ, ನೀಟಾಗಿ ಎಲ್ಲದಕ್ಕೂ ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ. ಅದರಿಂದ ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ನಾನಿವಾಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ಪೈಸಸ್ಸು ಇಷ್ಟೇ, ಅರಿಶಿನ, ಗರಂ ಮಸಾಲ, ಖಾರದ ಪುಡಿ ಇಷ್ಟು ಹಾಕ್ಕೊಂಡ್ರೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈಗ ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಕೂಡ ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೈಸಸ್ಸು ಎಲ್ಲ ಕಡೆಯೂ ನೀಟಾಗಿ ಚೆನ್ನಾಗಿ ಇಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಡಬೇಕಾಗುತ್ತೆ. ಇದು ಕೂಲ್ ಆದಮೇಲೆ ನಾವು ಇದಕ್ಕೆ ಮೊಸರು ಸೇರಿಸ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ಇದನ್ನು ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಟ್ಟಿದ್ದೆ. ಇವಾಗ ಕಂಪ್ಲೀಟಾಗಿ ಇದು ಕೂಲಾಗಿದೆ. ಇದು ಕೂಲ್ ಆದಮೇಲೆ ಇನ್ನೊಮ್ಮೆ ನೀಟಾಗಿ ಕೈ ಆಡಿಸ್ಕೋಬೇಕು. ಅಂದರೆ ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಮೊಸರನ್ನ ನೀಟಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಅರ್ಧ ಬೌಲಷ್ಟು ಮೊಸರನ್ನ ನೋಡಿ ಹಾಕ್ಕೊತಾ ಇದ್ದೀನಿ. ಕ್ವಾಂಟಿಟಿ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಮೊಸರು ಬೇಕಾಗುತ್ತೆ ಅನ್ನೋದು. ಅಷ್ಟನ್ನು ನೋಡಿ ನೀಟಾಗಿ ಹಾಕ್ಕೊಂಡು ತಣ್ಣಗಿದ್ದಾಗಲೇ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಕಲರ್ ಚೇಂಜ್ ಆಗುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಕೊನೆಗೆ ನಾವಿಲ್ಲಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡಿ, ನಿಮಗೆ ಉಪ್ಪು ಬೇಕನ್ಸಿದ್ರೆ ಮತ್ತೆ ಹಾಕ್ಕೊಳ್ಳಿ, ನನಗೇನು ಬೇಡ ಅನ್ನಿಸ್ತು. ಸೊ ಅದರಿಂದ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕ್ಯಾಪ್ಸಿಕಮ್ ಮೊಸರು ಪಲ್ಯ ಅನ್ನೋದು ರೆಡಿನೇ ಆಗೋಗ್ಬಿಡುತ್ತೆ. ಚಪಾತಿಗಂತೂ ಸಖತ್ತಾಗಿರುತ್ತೆ. ಇದನ್ನು ಚಪಾತಿ, ದೋಸೆ, ಪೂರಿ, ರೊಟ್ಟಿ ಯಾವುದಕ್ಕೆ ಬೇಕಾದರೂ ಕೂಡ ಮಾಡ್ಕೊಂಡು ತಿನ್ಬೋದು. ಆರಾಮಾಗಿ ಕ್ವಿಕ್ಕಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. ಆ್ಯಂಡ್ ಇವತ್ತು ಇದ್ರ ಜೊತೆಗೆ ನಾನು ಚಪಾತಿನ ಮಾಡ್ಕೊಂಡಿದ್ದೀನಿ. ತುಂಬ ಸಖತ್ತಾಗಿದೆ, ನೋಡೋಕ್ಕೂ ಕೂಡ ಒಂಥರ ಚೆನ್ನಾಗಿರುತ್ತೆ ಆ್ಯಂಡ್ ತಿನ್ನೋಕ್ಕೂ ಕೂಡ ತುಂಬ ಸಖತ್ತಾಗಿರುತ್ತೆ. ಮಿಸ್ ಮಾಡ್ದಲೇ ನೀವು ಮನೇಲಿ ಟ್ರೈ ಮಾಡಿ, ಆಯಿತಾ? ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಈ ರೆಸಿಪಿನ ನೀವು ಮಿಸ್ ಮಾಡ್ದಲೇ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.